ಆ ಗೆಳೆಯರೇ, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಕುತುಬ್ ಮಿನಾರ್ ಬಗ್ಗೆ ತಿಳಿದುಕೊಂಡು ಬರೋಣ. ನಾವು ಮೊದಲೆಲ್ಲ ಕುತುಬ್ ಮಿನಾರ್ ಅಂತ ಅಂದ್ರೆ ಒಂದು ಮುಸ್ಲಿಮ್ಸ್ ಒಂದು ಗೋಪುರ ಅಂತ ತಿಳ್ಕೊಂಡಿದ್ದು. ಬಟ್ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು ಎಷ್ಟು ಅದ್ಭುತವಾಗಿದೆ ಅಂತ, ಎಷ್ಟು ಚೆನ್ನಾಗಿ, ಎಷ್ಟು ಸುಂದರವಾಗಿದೆ ಅಂತ. ಮತ್ತೆ ಅಲ್ಲಿ ಬರೀ ಕುತುಬ್ ಮಿನಾರ್ ಕಟ್ಟಡ ಮಾತ್ರ ಇಲ್ಲ, ಅಲ್ಲಿ ಸುತ್ತಮುತ್ತ ತುಂಬಾ ಸುಂದರವಾಗಿರುವಂತ ಪ್ಲೇಸ್ ಇದೆ. ಅದು ಇತಿಹಾಸ ಬೇರೆ ಬೇರೆ ರೀತಿ ಇದೆ, ಹಿಂದೂ ಮುಸ್ಲಿಮ್ಸ್ ಅದೇ ರೀತಿ ಎಲ್ಲ ಇದೆ. ಬಟ್ ಇತಿಹಾಸ ಏನೇ ಇರಲಿ, ಬಟ್ ಆ ಸ್ಥಳ ಮಾತ್ರ ತುಂಬಾ ತುಂಬಾನೇ ಚೆನ್ನಾಗಿದೆ. ಏನ್ thajmahal ನೋಡ್ತೀವಿ ಅದೇ ರೀತಿ ಕುತುಬ್ ಮಿನಾರ್ ಕೂಡ ನಾವು ಡೆಲ್ಲಿಗೆ ಹೋದ್ಮೇಲೆ ನೋಡ್ಲೇಬೇಕಾಗುತ್ತೆ, ಅತ್ಯದ್ಭುತವಾಗಿದೆ. ಬನ್ನಿ ಇದರ ಬಗ್ಗೆ ಚಿಕ್ಕ ಮಾಹಿತಿ ತಿಳ್ಕೊಂಡು ಬರೋಣ, ಮತ್ತೆ ಹಾಗೆ ಆ ಸುಂದರ ಪ್ರದೇಶವನ್ನ ಸುತ್ತಾಕೊಂಡು ಬರೋಣ. ಇದನ್ನ ಒಂದು ಯುದ್ಧದ ವಿಜಯ ಸಂಕೇತವಾಗಿ ಕಟ್ಟಿರ್ತಾರೆ. ಇದು ಸುಮಾರು ಎಪ್ಪತ್ತೆರಡು ಪಾಯಿಂಟ್ ಐದು ಮೀಟರ್ ಒಂದು ಎತ್ತರವಾಗಿದೆ. ಇದು ಸುಮಾರು ಐದು ಅಂತಸ್ತನ್ನು ಹೊಂದಿದ್ದು ಇಟ್ಟಿಗೆಗಳಿಂದ ಕಟ್ಟಿದ ವಿಶ್ವದ ಏಕೈಕ ಅತಿ ಎತ್ತರದ ಕಟ್ಟಡ ಇದಾಗಿದೆ. ನೀವು ಫ್ಯಾಮಿಲಿ ಜೊತೆ ಬರ್ಬೋದು, ಗೆಳೆಯರ ಜೊತೆ ಬರ್ಬೋದು, ಯಾರ ಜೊತೆ ಬಂದರೂ ಕೂಡ ತುಂಬಾ ಅದ್ಭುತವಾದಂಥ ಸ್ಥಳ ಇದು. ಇದನ್ನ ನಾವು ಒಂದ ಒಂದು ಫೋರ್ ಅವರ್ ಆರು ನೋಡ್ಬೇಕಾಗುತ್ತೆ. ತುಂಬಾ ಅರ್ಜೆಂಟಾಗಿ ಬಂದ್ರೆ ಇದನ್ನ ಕಂಪ್ಲೀಟ್ ಆಗಿ ನೋಡೋದಿಕ್ಕಾಗಲ್ಲ. ಆದ್ರೆ ನೀವು ನಿಧಾನಕ್ಕೆ ಬಂದು ಇದನ್ನ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಕೇವಲ ಎಂಟ್ರಿ ಫೀಸ್ ಫಾರ್ಟಿ ರುಪೀಸ್ ಇರುತ್ತೆ. ಆದ್ರಿಂದ ನಿಮ್ಮ ಮಕ್ಕಳ ಜೊತೆ ಆಗಿರ್ಬೋದು, ಎಲ್ಲ ಫ್ಯಾಮಿಲಿ ಜೊತೆ ಬಂದು ಈ ಪ್ರದೇಶವನ್ನು ತೋರಿಸಿ. ಇದು ವಾಸ್ತುಶಿಲ್ಪ ಇಸ್ಲಾಮಿಕ್ ವಾಸ್ತುಶಿಲ್ಪದಲ್ಲಿದೆ. ಬಟ್ ಆದ್ರೆ ಇದರ ವಾಸ್ತವ್ಯ ಬೇರೆ ರೀತಿ ಇದೆ, ಬಟ್ ಇತಿಹಾಸ ಬೇರೆ ಬೇರೆ ರೀತಿ ಇರುತ್ತೆ. ಅದ್ರ ಬಗ್ಗೆ ನಮಗೆ ಬೇಡ. ದೆಹಲಿಗೆ ಬಂದ್ರೆ ಈ ಕುತುಬ್ ಮಿನಾರ್ ಅಂತೂ ಖಂಡಿತವಾಗಿ ನೋಡಿ ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಂದನೆಗಳು.